ಸ್ವಾಮಿ ವಿವೇಕಾನಂದಗೆ, ಶ್ರೀ ಸ್ವಾಮಿ ವಿವೇಕಾನಂದಗೆ, ಶ್ರೀ ಸ್ವಾಮಿ ವಿವೇಕಾನಂದಗೆ, ಶ್ರೀ ಸ್ವಾಮಿ ವಿವೇಕಾನಂದಗೆ.
ನಮ್ಮ ಹೆಸರು ಚೇತನ್ ಅಂದ್ಬಿಟ್ಟು, ನಾವು ಸ್ವಾಮಿ ವಿವೇಕಾನಂದ ಫೌಂಡೇಶನ್ ಇಂದ. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಸ್ವಾಮಿ ವಿವೇಕಾನಂದ ಜಯಂತ್ಯೋತ್ಸವವನ್ನು ನಮ್ಮ ಸ್ವಾಮಿ ವಿವೇಕಾನಂದ ಫೌಂಡೇಶನ್ ಇಂದ ಕೋರುತ್ತಿದ್ದೇವೆ. ನಾವು ಸರಿಸುಮಾರು ಒಂದು 15 ವರ್ಷದಿಂದ ನಾವು ಸ್ವಾಮಿ ವಿವೇಕಾನಂದ ಫೌಂಡೇಶನ್ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಪ್ರತಿ ವರ್ಷವೂ ನಾವು 100ರಿಂದ 150 ಕೆಜಿ ಅನ್ನದ ದಾನವನ್ನು ಮಾಡುತ್ತೇವೆ. ಅದರ ಜೊತೆಗೆ ಸಿಹಿಯನ್ನು ಹಂಚುತ್ತಿದ್ದೇವೆ. ಆಗಿನ ಕಾಲಕ್ಕೆ ಸ್ವಾಮಿ ವಿವೇಕಾನಂದ ಅವರು "ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ" ಅಂತ ಒಂದು ಸ್ಲೋಗನ್ ಅನ್ನು ಹೇಳಿದ್ರು. ಆಗಿನ ಕಾಲಕ್ಕೆ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು, "ನನಗೆ 100 ಜನ ಯುವಕರನ್ನು ಕೊಡಿ, ನಾನು ಭಾರತ ದೇಶವನ್ನು ಬದಲು ಮಾಡುತ್ತೇನೆ" ಅಂತ. ಸೊ ಇವಾಗೂ ಅಷ್ಟೇನೆ, ಒಂದು ರಾಜಕೀಯ ರಂಗ, ಸುಮಾರು ಒಂದು ಸಮಾಜ ಸೇವೆಯಲ್ಲಾಗಿರ್ಬೋದು, ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಯುವಕರು ಮುಂದೆ ಬರಬೇಕು. ಯುವಕರು ಮುಂದೆ ಬಂದ್ರೇನೆ ನಮ್ಮ ದೇಶ ಒಂದು ಅಪ್ರತಿಮ ಒಂದು ದೇಶ ಆಗುತ್ತೆ ಅಂತ ನಾವು ಕೋರುತ್ತಿದ್ದೇವೆ. ಇನ್ನೊಂದು ಬಾರಿ ಸ್ವಾಮಿ ವಿವೇಕಾನಂದ ಜಯಂತ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.
ಅಂತ ನಾವು ಸ್ವಾಮಿ ವಿವೇಕಾನಂದ ಜಯಂತಿಯನ್ನ ಗಾಂಧಿ ಕೊಳಾಯಿ ಹತ್ರ ಸುಮಾರು 15 ವರ್ಷಗಳಿಂದ ಮಾಡಿಕೊಂಡು ಬಂದಿರ್ತೇವೆ. ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಸಿಹಿ ಹಂಚಿ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡುತ್ತಿದ್ದೇವೆ. 100 ಕೆಜಿ, 100 ಕೆಜಿ ಅನ್ನ ಸಂತರ್ಪಣೆ ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ. ಟ್ರಸ್ಟಿನಿಂದ ನಾವು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.